ಅಪ್ಪ ನಮಸ್ತೆ.
ನಮಸ್ತೆ.
ಅಪ್ಪ, ನಿಮ್ಮ ಹೆಸರು, ಎಲ್ಲಿಂದ ಬರ್ತಾ ಇದ್ದೀರಾ?
ನನ್ನ ಹೆಸರು Gopal ಅಂತ ಹೇಳಿ, ನಾನು ಶಿರಾಹಟ್ಟಿಂದ ಬರ್ತಾ ಇದ್ದೀನಿ.
ಸೆರಾಕೆರೆಗೆ ಎಷ್ಟು ದಿನದಿಂದ ಸೆರಾಕೆರೆ ಬರ್ತಾ ಇದ್ದೀರಪ್ಪ?
ಈ ತಿಂಗಳು 2ನೇ ತಾರೀಕಿಗೆ ಒಂದು ವರ್ಷದ ಮೇಲೆ ಒಂದು ತಿಂಗಳಾಯ್ತು.
ಸೆರಾಕೆರೆಗೆ ಬರೋಕ್ಕೂ ಮೊದಲು ಎಷ್ಟೆಲ್ಲ ಸಮಸ್ಯೆ ಇತ್ತು ಅಪ್ಪ?
ನಾನು ಇಲ್ಲಿ ಬರಬೇಕಾದ್ರೆ ಗ್ಯಾಸ್ಟ್ರಿಕ್ ಟ್ರಬಲ್ ಇತ್ತು, ಅಲರ್ಜಿ ಇತ್ತು. ಅಲರ್ಜಿ ಅಂದರೆ ಏನಾದರೂ ತಣ್ಣೀರು ಮುಟ್ಟಿದ್ರೆ ಹಿಂದಿಂದನೇ ಸೀನ್ ಬರೋದು. ಒಂದು 8 ಸತಿ ಸೀನ್ ಬೇಕಾಗಿತ್ತು, ಅದು ಕಂಟ್ರೋಲ್ ಆಗ್ತಿರ್ಲಿಲ್ಲ. ಆಮೇಲೆ ಬ್ಯಾಕ್ ಪೇನ್ ಇತ್ತು ಒಂದು ಸೈಡಲ್ಲಿ ಇಲ್ಲಿಗೆ ಬರಬೇಕಾದ್ರೆ.
ಇವಾಗ ಯಾವ ಥರ ಗುಣ ಆಗಿದ್ರ?
ಈಗ ನನಗೆ ಏನು ಇಲ್ಲ, ಆರಾಮಾಗಿದ್ದೀನಿ. ಇಲ್ಲಿ ಡೈಲಿ ಥೆರಪಿ ತಗೊಂತಾ ಇದ್ದೀನಿ ಬಂದು. ನನಗೆ ಇಲ್ಲಿ ಬರೋದಕ್ಕೆ ಒಬ್ಬರು ಶಿವರಾಮ್ ಅಂತ ಹೇಳಿ KEB JE ಆಗಿದ್ರು ಅವರು. ಅವ್ರು ಬರ್ತಾ ಇದ್ರು. ಹಿಂಗೆ ವಾಕಿಂಗ್ನಲ್ಲಿ ಹೋಗೋವಾಗ ನನಗೆ, ನಾನು ಸ್ವಲ್ಪ ಕಾರವಾರ ಜರ್ನಿ ಮಾಡಿದೆ. ಅಲ್ಲಿಂದ ಬರುವಾಗ ಬ್ಯಾಕ್ ಪೇನ್ ಆಯಿತು. ಬ್ಯಾಕ್ ಪೇನ್ ಆದಾಗ ನಾನು ಶ್ರೀದೇವಿಗೆ ಹೋಗ್ತಾ ಇದ್ದೆ. ಶ್ರೀದೇವಿ ಒಳಗೆ ಡೈಲಿ 200 ರೂಪಾಯಿ ಕೊಡ್ಬೇಕಲ್ಲಿ. 200 ರೂಪಾಯಿ ಕೊಟ್ಟು ನಾನು ಥೆರಪಿ ತಗೊಂತಾ ಇದ್ದೆ. ಒಂದು 4 ದಿವಸ ತಗೊಂಡ್ರು ಕೂಡ ಅಲ್ಲಿ ನನಗೆ ಕ್ಯೂರ್ ಆಗಲಿಲ್ಲ. ಒಂದಿನ ಮಾತ್ರ ಅದು ಆಯಿಲ್ ಹಾಕಿ ಮಸಾಜ್ ಮಾಡಿದ್ರು. ಮತ್ತು ಎರಡನೇ ದಿನದಿಂದ ಬರೀ ಥೆರಪಿ ಕೊಡೋರು, ಇದು ಮಾಡೋರು. ಕೊನೆಗೆ ಅದು ನನಗೆ ಸರೋಗ್ಲಿಲ್ಲ. ಆಮೇಲೆ ಅವರು ಶಿವರಾಮನ್ನವ್ರು ಸಿಕ್ಕಿ, ಸರ್ ನಾವು ಡೈಲಿ ಹಿಂಗೆ ಥೆರಪಿಗೆ ಹೋಗ್ತಾ ಇದ್ದೀವಿ, ಇಲ್ಲಿ ವಿನಾಯಕ್ ನಗರದಲ್ಲಿ ಥೆರಪಿ ತಗೊಳ್ತಾರೆ, ಆರಾಮಾಗಿ ನೀವು ಬನ್ನಿ, ಏನಕ್ಕೆ ಶ್ರೀದೇವಿಗೆ ಹೋಗ್ತೀರಾ ಅಂತ ಅಂದರು. ಆಯಿತು ಸರ್ ಹೋಗೋಣ ಅಂತೇಳಿ ನಾನು ನಮ್ಮ ಸ್ನೇಹಿತರು, ಅವರು ಚಂದ್ರಹಾಸ್ ನಾಯಕ್ ಅಂತ ಹೇಳಿ, ಅವರು ಕಾರವಾರ ಕಡೆಯವರು, ಅವರು ನಾವು ಇಲ್ಲಿಗೆ ಬಂದ್ವಿ. ಅವ್ರಿಗೆ ಈ ಬೂಟು ಹಾಕೊಂಡು ಅವರು ಮಿಲ್ಟ್ರಿ ಒಳಗಿದ್ದವರು, ಕಾಲು ಕೆಳಗೆ ಬಡ್ದು ಬಡ್ದು ಹಿಂಡಿ ಸ್ವಲ್ಪ ಊತ ಬರ್ತಾ ಇತ್ತು, ಪೇಯ್ನ್ ಆಗೋದು. ಈ ವಾಕಿಂಗ್ ಮಾಡಿದ್ರೆ ಏನಕ್ಕೂ ಅವ್ರಿಗೆ ನೋವಾಗ್ತಿರ್ಲಿಲ್ಲ. ಮಾಡ್ಬಿಟ್ಟು ಕೂತ್ಕೊಂಡ್ರೆ ತಡೆಯೋಕ್ಕಾಗ್ತಿರ್ಲಿಲ್ಲ ಮನೇಲಿ, ಅಷ್ಟು ನೋವಿರೋದು. ನಾನು ಅವರು ಇಬ್ರು ಥೆರಪಿಗೆ ಹೋದ್ವಿ. ಅವ್ರಿಗೂ ಗುಣ ಆಗಲಿಲ್ಲ, ನನಗೂ ಗುಣ ಆಗಲಿಲ್ಲ. ಎಲ್ಲಿ? ಶ್ರೀದೇವಿ ಒಳಗೆ. ಶ್ರೀದೇವಿ ಒಳಗೆ ಗುಣ ಆಗ್ಲಿದ್ಮೇಲೆ ನಾವು ಇಬ್ರು ಸೇರಿ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದ್ಮೇಲೆ ನನಗೆ ಒಂದು ವಾರ 10 ದಿವಸ ನನಗೆ ಇಲ್ಲಿ ಆರ್ಡಿನರಿ ಥೆರಪಿ ತಗೊಂಡೆ. ಮತ್ತೆ ಒಂದು ಅಲ್ಲಿ ಸ್ಪೆಷಲ್ ಥೆರಪಿ ಅಂತ ಹೇಳಿ ಕೊಟ್ಟರು. ಅವಾಗ ಸ್ಟೀಮ್ ಇತ್ತು, ಬೆಲ್ಟ್ ಇತ್ತು. ಅದರಲ್ಲಿ ನನಗೆ ಸ್ವಲ್ಪ ಗುಣ ಆಗ ಬಂತು, ಬ್ಯಾಕ್ ಪೇನ್ ಎಲ್ಲ. ಒಂದು 15 ದಿವಸ ಥೆರಪಿನೇ ತಗೊಂಡೆ ಅಲ್ಲಿ. ಆಮೇಲೆ ಇಲ್ಲಿಗೆ ಬರುವಾಗ 5 ಜನ ಸೇರಿಸ್ಬಿಟ್ಟು ಬನ್ನಿ ಅಂತ ಹೇಳಿ ಇದು ಮಾಡಿದ್ರು. ಅವಾಗ ನಾನು ಇಲ್ಲಿವರೆಗೂ ನನಗೆ 44 ಜನಕ್ಕೆ ಸೇರಿಸಿದ್ದೀನಿ. ಹಂಗಾಗಿ ನಾನು ಒಬ್ರಿಗೆ 5 ಜನ ಸೇರಿಸೋದು, ಅಲ್ಲಿ ಥೆರಪಿ ತಗೊಳೋದು, 5 ಜನ ಸೇರಿಸೋದು, ಥೆರಪಿ ತಗೊಳೋದು, ಇದೇ ರೀತಿ ಮಾಡಿದೆ. ನನಗೆ ಅಲ್ಲಿ ಚೆನ್ನಾಗಿ ಗುಣ ಕಾಣ್ತು. ಆಮೇಲೆ ಅಲ್ಲಿ ಎರಡೆರಡು ನೀರು ಕೊಡ್ತಾರೆ, 2 ಲೀಟ್ರು. ಅದರಲ್ಲಿ ನಮಗೆ ಜಲ್ದಿ ಕ್ಯೂರ್ ಆಗಂಗೆ ಆಯಿತು. ಯಾವುದು ಅಲರ್ಜಿನೂ ಅಷ್ಟೇನೆ. ಅಲರ್ಜಿ ಏನು ಹಿಂದಿಂದೇನೆ ಸ್ವಲ್ಪ ಡಸ್ಟು ಯಾರಾದರೂ ಸ್ಮೋಕ್ ಮಾಡಿದ್ರು ಸಾಕು, ಮಗ್ಲಲ್ಲಿ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ. ಏನಾದರೂ ರಾಗಿ ಮಿಲ್ಲು ಅಲ್ಲಿ ಇಲ್ಲಿ ಹೋದ್ರೆ ಒಂದು ನಿಮಿಷನೂ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ. ಮಾಸ್ ಹಾಕೊಂಡ್ರು ಆಗ್ತಾ ಇರ್ಲಿಲ್ಲ, ಸೀದಾ ಓಡೋಗ್ಬೇಕು ದೂರ. ಆ ರಾಗಿ ಸ್ಮೆಲ್ಗೆ ಅವು ಧೂಳಿಗೆ ಎಲ್ಲದಕ್ಕೂ ಆಗ್ತಾ ಇಲ್ಲ. ಡಸ್ಟ್ ಅಲರ್ಜಿ ಅಂತ ಆಗಿರೋದ್ರಿಂದ ಹಂಗಾಗಿ ನಾವು ಅದಕ್ಕೂ ಆಗ್ತಾ ಇಲ್ಲ. ಇಲ್ಲಿ ಯಾವಾಗ ನೀರು ಕುಡ್ದೆ, ಆ ನೀರಿಂದ ನೋಡ್ರಿ ಎಲ್ಲ ಗುಣ ಆಯ್ತು.
ಅಪ್ಪ, ಇಲ್ಲಿ ಬಂದಾದ ಎಷ್ಟು ಹಣ ಖರ್ಚು ಮಾಡಿದೀರಪ್ಪ ಈ ಸರಾಕೇರ್ಗೆ?
ಇಲ್ಲ, ಇಲ್ಲಿ 1 ರೂಪಾಯಿನೂ ಖರ್ಚಿಲ್ಲ. ಶ್ರೀದೇವಿ ಒಳಗೆ ಹೋಗಾವಾಗ ಡೈಲಿ 200 ಕೊಡಬೇಕಾಯ್ತು, 800 ರೂಪಾಯಿ ಖರ್ಚಾಯಿತು. ಇಲ್ಲಿ 1 ರೂಪಾಯಿನೂ ಖರ್ಚಾಗಲಿಲ್ಲ. ಇಲ್ಲಿ ಆರಾಮಾಗಿ ಬರ್ತೀವಿ, ಥೆರಪಿ ತಗೊಳ್ತೀವಿ. ಈಗ ಮೂರನೇ ಬ್ಯಾಚು ತಪ್ಪುರೆ ನಾಲ್ಕನೇ ಬ್ಯಾಚಿಗೆ ಥೆರಪಿ ತಗೊಂತೀನಿ, ಡೈಲಿ ಬರ್ತೀನಿ ನಾನು. ಈಗ ನನಗೆ 72 ವಯಸ್ಸು. ಈಗ ನಾನು ರಿಟೈರ್ಡ್ ಆಗಿ 12 ವರ್ಷ ಆಯಿತು. ನಾನು KSRTC head mechanic ಆಗಿದ್ದೆ. ದಿವಸ 100 ಗಾಡಿ ಹತ್ತಬೇಕು, ಟ್ರಯಲ್ ಕೊಡಬೇಕು. ಈ ಗಾಡಿ ಆಚೆ ಕೊಡಬೇಕು ಅಂತಂದರೆ ನಾವು ರಾಂಪಲ್ಲಿ ಇಳಿದು ಗಾಡಿ ಚೆಕ್ ಮಾಡಿ, ರಾಂಪ್ ಹಾಕಿ, ಅಲ್ಲಿ ವಾಷಿಂಗ್ ಹಾಕಿ, ಡೀಸೆಲ್ ಫಿಲಪ್ ಮಾಡಿ, ಒಂದೊಂದು ಜಾಗಕ್ಕೆಲ್ಲ ಗಾಡಿ ಹಾಕ್ಬೇಕಾರೆ ಅದು ಡೈಲಿ ಡ್ರೈವರ್ ಮೇಲೆ ಹತ್ತಿ ನಾವು ಡ್ರೈವಿಂಗ್ ಮಾಡ್ಬೇಕಾದ್ರೆ ಮಂಡಿ ನೋವು ಬರಬೇಕಾಗಿತ್ತು ನಮಗೆ. ದೇವ್ರ ದಯದಿಂದ ಮಂಡಿ ನೋವು ಬರಲಿಲ್ಲ. ಸದ್ಯ ನಾನು ಬಚಾವಾದೆ, ಬರುತ್ತೆ ನನಗೆ ಗ್ಯಾರಂಟಿ ಅನ್ಕೊಂಡಿದ್ದೆ. ಇಲ್ಲಿಂದ ಈ ಸರಾಕೇರಿಗೆ ಬಂದ್ಮೇಲೆ ಎಲ್ಲ ಗುಣ ಆಗೋಯ್ತು ನನಗೆ.
ಅಪ್ಪ, ನಮ್ ಥೆರಪಿಯಿಂದ ನಿಮ್ ದೇಹಕ್ಕೆ ಏನಾದ್ರೂ ಸೈಡ್ ಎಫೆಕ್ಟ್ ಆಗಿದೆಯಪ್ಪ?
ಇಲ್ಲ ಇಲ್ಲ ಇಲ್ಲ. ಈಗ ನೋಡಿ, ನಾನು ರಿಟೈರ್ಡ್ ಆಗಿ ಮನೇಲಿದ್ದೀನಿ. ಎಷ್ಟೋ ತಕಂತ ನಾವು ವಯಸ್ಸಾದವರು ಪೇಪರ್ ನೋಡ್ಕೊಂಡು, TV ನೋಡ್ಕೊಂಡು ಎಷ್ಟೋ ತನಕ ಕೂತ್ಕೊಳಕ್ಕಾಗುತ್ತೆ. ಈ ಥೆರಪಿಯಿಂದ ನನಗೆ ಎನರ್ಜಿ ಬರ್ತೈತೆ. ಈಗ ನನಗೆ ಇಲ್ಲಿ ಬಂದ್ರೇನೆ ಸಾಕು. ಇವಾಗ ಒಂದಿನ ನಾನು ಬರಲಿಲ್ಲ ಅಂದ್ರೂ ಆಗಲೇ ಎಲ್ಲ ಹೋಗ್ಲೇ ಇಲ್ವಲ್ಲಪ್ಪ ಥೆರಪಿಗೆ ಅನ್ಸುತ್ತೆ, ಏನೋ ಮೈಂಡು ಆಲೇ ಎಫೆಕ್ಟು. ನಾವು ಇನ್ನೊಂದೇನೋ ಯಾವ್ದಾರ ಮದುವೆನೋ ಬೇರೆ ಕಡೆ ದೇವಸ್ಥಾನ ಪೂಜೆನೋ ಅಲ್ಲಿ ಹೋದ್ರೆ ಅಯ್ಯೋ ಇವತ್ತು ಹೋಗ್ಲಿಲ್ವಲ್ಲ ಅನ್ನೋ ಥರನೇ ಆಗೋಗ್ಬಿಡ್ತೈತೆ. ಆದ್ರಿಂದ ನಾನು ಇಲ್ಲಿ ಥೆರಪಿ ತಗೊಂಡಿಲ್ಲ ಅಂದರೆ ಇರೋಕ್ಕಾಗ್ತಾ ಇರಲಿಲ್ಲ. ಆದ್ರಿಂದ ಇವಾಗ ಬರ್ತಾನೆ ಇದ್ದೀನಿ, ಡೈಲಿ ಬರ್ತೀವಿ, ಡೈಲಿ ತಗೊಳ್ತಾನೆ ಇದ್ದೀನಿ. ಆದರೂ ನೀರಿಗೆ ಇವಾಗ ಎರಡೆರಡು ಗ್ಲಾಸ್ ಸಿಕ್ಕುತ್ತೆ, ಆ ಕಡೆ ಒಂದು ಗ್ಲಾಸು ಈ ಕಡೆನೂ ಒಂದು ಗ್ಲಾಸ್ ನೀರು ಸಿಗುತ್ತೆ. ಹಂಗಾಗಿ ನನಗೆ ಇವಾಗ ಸ್ವಲ್ಪ ಒಳ್ಳೇದಾಗಿದೆ. ಇಲ್ಲಿ ಬರೋದ್ರಿಂದ ಇಲ್ಲಿ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ನಮಗೆ ಅಂದರೆ, ಪಾದ ಪೂಜೆ ಮಾಡಿದ್ದಾರೆ ನಮ್ಗಳಿಗೆ. ಹೇಳ್ತೀನಲ್ಲ, ಯಾರು ಮಾಡ್ತಾರೆ? ನಮ್ಮ ಮಕ್ಕಳು ಮಾಡಲ್ಲ. ಇವಾಗೆಲ್ಲ ಒಂದು ಗ್ಲಾಸು ನೀರು ಕೊಡ್ರಪ್ಪ ಅಂತಂದರೆ ಮೊಮ್ಮಕ್ಕಳು ಈ ತಾತಂದು ಒಂದು ಟೈಮ್ ಬಂದೈತೆ. ಹಿಂಗಾಗಿರುವಾಗ ಯಾರು ನೋಡಲ್ಲ, ಅವ್ರವ್ರ ಕೆಲಸ ಅವ್ರವ್ರು ನೋಡ್ಕೊಂಡು ಹೋಗ್ತಿರ್ತಾರೆ. ಇಲ್ಲಿ ಆ ಥರ ಇಲ್ಲ. ಮಕ್ಕಳು ಯಾವಾಗ ಬಂದ್ರಿ, ಏನು ಬಂದ್ರಿ, ನಮಸ್ಕಾರ, ಬನ್ನಿ, ನೀವು ಹೇಗಿದ್ದೀರಾ ಈಗ ಅಂತ ಬಂದು ವಿಚಾರಿಸ್ತಾರಲ್ಲ, ಅದರಲ್ಲೇ ಅರ್ಧ ಗುಣ ಆಗೋಗ್ಬಿಡ್ತೀವಿ ನಾವು.
ಲಾಸ್ಟ್ ಅಲ್ಲಿ ನಮ್ಮ ಅಪ್ಪ ಅಮ್ಮಂಗೆಲ್ಲ, ಇನ್ನೂ ತುಂಬಾ ಜನ ಅಪ್ಪ ಅಮ್ಮಂಗೆ ಸರಾಕೇರ್ ಗೊತ್ತಿಲ್ಲ ತುಮಕೂರಲ್ಲಿ ಇದೆ ಅಂತ ಹೇಳಿ, ನಮ್ಮ ಅಪ್ಪ ಅಮ್ಮಂಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮಗೆ ಗೊತ್ತಿರಲಿಲ್ಲ, ಇಲ್ಲೇ ಇರೋದು KSRTC. ಇಲ್ಲಿ ಬರೀವೋ ತಿಂಡಿ ತಿನ್ನಿವೋ ಊಟ ಮಾಡಿವೋ ಹೋಗಿವೋ, ನಾವು ಈ ಕಡೆ ಬರ್ತಾನೆ ಇರಲಿಲ್ಲ ಹೆಚ್ಚಿಗೆ. ನಮಗೆ ಗೊತ್ತಿರಲಿಲ್ಲ. ಅವ್ರು ಹೇಳಿದ್ಮೇಲೆ ಇದೆಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ಮೇಲೆ ಇಲ್ಲಿಗೆ ಬಂದ್ವಿ. ಅವರು ಇಲ್ಲೇ ಇದ್ರು, ಗಂಡ ಹೆಂಡ್ತಿನೂ ಶಿವರಾಮನ್ನವರು. ಆಮೇಲೆ ಸರ್ ಬನ್ನಿ ಅಂದ್ಬಿಟ್ಟು ಕರೆದ್ರು. ಅವಾಗಿಂದ ನಾವು ಥೆರಪಿ ತಗೊಂತಾ ಇದ್ದೀವಿ. ಅವಾಗಿಂದನೂ ನಾನು ಇಲ್ಲಿ ಒಂದಿನ ತಪ್ಪಿಸ್ಕೊಂಡಂಗೆ ನಾವು ಬರ್ತಾನೆ ಇದ್ವಿ. ಏನೋ ಅನಿವಾರ್ಯ ಒಂದಿನ ಎರಡು ದಿನ ಆಗ್ಬೋದು, ಆದರೆ ಇಲ್ಲಿ ತಪ್ಪಿಸ್ಕೊಂಡಂಗೆ ನಾನು ಬರ್ತಾ ಇದ್ದೀನಿ. ನಮ್ಮ ಆರೋಗ್ಯ ನಾವು ನೋಡ್ಕೊಬೇಕಲ್ಲ, ಯಾರಿಗೂ ಮಕ್ಕಳಿಗೆ ಹಿಂಸೆ ಕೊಡೋಕ್ಕಾಗಲ್ಲ. ಈ ಅದನ್ನ ಮಾಡಿ ಇದನ್ನ ಮಾಡಿ ಅಂತಾರೆ, ಆ ಹಾಸ್ಪಿಟ್ಲು ಈ ಹಾಸ್ಪಿಟ್ಲು ಅಂತಾರೆ. ಎಲ್ಲೂ ಹೋಗಕ್ಕೆ ಹೋಗ್ಬಾರ್ದು. ನಮ್ಮ ಪಾಡಿಗೆ ನಾವು ಬರಬೇಕು, ಥೆರಪಿ ತಗೋಬೇಕು, ನಮ್ಮ ಗುಣ ನಾವು ಮಾಡ್ಕೊಬೇಕು, ಯಾರಿಗೂ ಕಷ್ಟ ಕೊಡಬಾರ್ದು ಅಂತ ನನ್ನ ಇಚ್ಛೆ.
Thank you ಅಪ್ಪ.